ಭದ್ರವನ್ನು ಇರುವ ಮುದಗೊಂಡು ಭದ್ರವನ್ನು ಇರುವ ಮುದಗೊಂಡು ವೀರಾಭಿಗಣಗಳನ್ನು ವರತಂದು ನೀನು ವೀರಾಭಿಗಣಗಳನ್ನು ವರತಂದು ನೀನು ಶೀಘ್ರದಲ್ಲಿ ನಂಬಬೇಕೆನ್ನುತ್ತ ಭಕ್ತ ಬಿಡಬೇಡ. ಓ ನನ್ನ ಭಕ್ತನಾದ ಅಳಕಟ್ಟಾವೇನಿ, ಮರುಗಬೇಡ ಮರುಗಬೇಡ ಮರುಗಬೇಡ. ಬೆಟ್ಟದ ಮೇಲೆ ಶೃಂಗಗಿರಿಯ ಕದಳೀವನದಲ್ಲಿ ವೀರಭದ್ರನು ನೆಲೆಸಿದ್ದಾನೆ. ಅಲ್ಲಿಯವರೆಗೆ ನೀನು ತೆರಳಿ ಭದ್ರಾದಿ ಗಣಗಳೊಂದಿಗೆ ಇಲ್ಲಿ ಕರೆತಂದು ಪ್ರತಿಷ್ಠಾಪಿಸುವುದು. ನಿನ್ನ ಕಾರ್ಯ ನೆರವೇರುವುದು. ಇದು ಶಂಕರನ ಆಜ್ಞೆ.
ಸ್ವಾಮಿ, ತಪ್ಪಿದೆನು ದೇವ.
ಒಪ್ಪಿರುವೆ ಶಿರವಾದಗೆನುತ.
ಏನಂತ ತಿಳ್ಕೊಂಡೆ ನನ್ನನ್ನು? ಎಷ್ಟು ಧೈರ್ಯವ ನಿನಗೆ? ಏನೋ ನನ್ನನ್ನು ನೋಡಿ ಆತ್ಮಹತ್ಯೆ ಮಾಡ್ತಾ ಇದೆಯೋ?
ದೇವ, ನಿನ್ನ ಈ ಭೀಕರಾಕೃತಿಯನ್ನು ಕಂಡು ಪ್ರಳಯ ಕಾಲದ ಸಮುದ್ರ ಘೋಷದಂತೆ ಆರ್ಭಟಿಸುವುದನ್ನು ಕೇಳಿ ಸ್ಮೃತಿ ತಪ್ಪಿ ಬಿದ್ದು ಬಿಟ್ಟೆ.
ಏನು? ಆ ಹ್ಮ್ ಹೌದಾ?
ಮರುಕ್ಷಣದಲ್ಲಿ ನಿನ್ನ ಅನುಗ್ರಹದಿಂದಲೇ ನಾನು ಎಚ್ಚರಗೊಂಡೆ.
ಕಣ್ಣೊಂದು ತಿರುಗುತ್ತೆ. ಹ್ಞೂ,
ಆ
ನಾನು ವಿಡಿಯೋ ಮಾಡ್ತಿದ್ದೆ.
ಕೇವಲ ಒಂದು ಐದು ಆರು ಅಡಿ ಕಿರಾತನ ರೂಪದಲ್ಲಿ ಪ್ರಕಟಗೊಂಡಿರುವಂತಹ ನೀನು ನಾನು ನೋಡು ನೋಡುತ್ತಿದ್ದಂತೆ ಬೆಳೆದೆ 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 ಮೇಲೆ ನೋಡಿದರೆ ಆಕಾಶವನ್ನು ಚುಂಬಿಸುವ ಹಾಗುಂಟು ನಿನ್ನ ರೂಪ.
ಹ್ಮ್ ಆ ಹ್ಮ್ ಹೌದಾ?
ಕೆಳಗೆ ನೋಡಿದರೆ ಮೂಲ ಎಲ್ಲಿ ಅಂತ ಹುಡುಕುವುದಕ್ಕಾಗುವುದಿಲ್ಲ.
ಹ್ಮ್
ವಿಶಂಬರ ಮೂರ್ತಿಯಾಗಿ ನನ್ನ ಮುಂದೆ ಪ್ರಕಟವಾದೆಯ ತಂದೆ
ಆ ಹೌದು.
ಸ್ವಾಮಿ.
ಏನು?
ದೇವನೊಲಿದರೆ ಕೊರಡು ಪುನರಹು ಬರಡು ಅಯನಹು ಮೂಕಂ ಕರೋತಿ ಪಂಗಂ ಲಂಘಯತೆ ಎನ್ನುವ ಮಾತು ಸ್ಪಷ್ಟವಾಯಿತು.
ಹ್ಮ್ ಆ ಹ್ಮ್ ಆ ಹ್ಮ್
ದೇವನು ಒಲಿದ್ರೆ ಕಟ್ಟಿಗೆಯ ತುಂಡಾದರೂ ಚಿಗುರಡದು ಬೃಹದಾಕಾರದ ಮರವಾಗಿ ಫಲವನ್ನು ಕೊಟ್ಟು, ಗೊಡ್ಡು ಆಕಳಾದರೂ ಕರುವನ್ನು ಹಾಕಿ, ಬಾಯಿ ಬಾರದೇ ಇದ್ದಂತಹ ಮೂಕನಾದರೂ ಮಾತನಾಡಬಲ್ಲ, ಕೈಕಾಲಿಲ್ಲದ ಕುಂಟನಾದರೂ ಪರ್ವತವನ್ನು ಏರಬಲ್ಲ ಎನ್ನುವುದು ಸ್ಪಷ್ಟವಾಯಿತು.
ಹ್ಮ್ ಹೌದು. ಹ್ಮ್ ಓಹೋ. ಹ್ಮ್
ಕಿರಾತನೆಂಬ ನೆಲೆಯಲ್ಲಿ ನಾನು ಅವನನ್ನು ತಿರಸ್ಕರಿಸಿದೆ.
ಹ್ಮ್
ಆದರೆ ನನ್ನದು ತಪ್ಪಾಯಿತು, ಅಪರಾಧವಾಯಿತು.
ಏನು? ಹ್ಮ್
ಇದೋ ನಾನು ಮಾಡಿದಂತಹ ತಪ್ಪಿಗೆ ನನ್ನ ಶಿರವನ್ನು ನಿನ್ನ ಚರಣಕ್ಕೆ ಅರ್ಪಿಸಿದ್ದೇನೆ ಕಂದ.
ಹ್ಮ್ ಮಗನೇ ಅಡಕತ್ತಾಯ, ಕದರದಿಯ ಮಗನೇ, ಕದರದಿರು, ಮನಸ್ಸಿಗೆ ಧೈರ್ಯವನ್ನು ತಂದುಕೋ.
ದೇವ ಸತ್ಯ. ಹಾ
ರೌದ್ರವತರಿಯಾದಂತಹ ನಾನು ಶಾಂತ ಸ್ವರೂಪಿಯಾಗಿದ್ದೇನೆ. ನೂತನ ದಟ್ಟ ತಕ್ಷಣ ಮಾತ್ರ ಉಳಿಸಿ ನೇರವಾಗಿ ಕೈಲಾಸವನ್ನು ಸೇರಿಕೊಂಡೆ.
ಹಾ
ಜಗದೊಡೆಯನಾದಂತಹ ಪ್ರಭು ಪರಮೇಶ್ವರ ನನ್ನ ತಂದೆ ಹೇಳಿದಂತಹ ಮಾತು, ಮಗ ವೀರೇಶ, ನೀನು ಇಲ್ಲಿರುವುದು ಸರಿಯಲ್ಲ, ಹೊರಗಿಳಿದು ಹೋಗು.
ಹಾ ಹಾ ಹಾ
ಕದಲಿ ವನದಲ್ಲಿ ವೀರಭದ್ರ ಸ್ವಾಮಿ ಆಗಿರಲೇ ಆಗಲಿಲ್ಲ.
ಹಾ
ಮುಂದೆ ಒಬ್ಬ ಪುಣ್ಯಪುರುಷ ಬರ್ತಾನೆ, ಆತನಿಂದಲಾಗಿ ಪರಶುಧರ ಸೃಷ್ಟಿಯಲ್ಲಿ ನಿನಗೊಂದು ಯೋಗ್ಯವಾದಂತ ನೆಲೆ ಕಲ್ಪಿತವಾಗ್ತದೆ ಎಂಬುದಾಗಿ ಹೇಳಿದರು.
ಹಾ ಹಾ
ಅಂದಿನಿಂದ ಮೊದಲುಗೊಂಡು ಅಂತ ಒಬ್ಬ ಗಣ್ಯ ವ್ಯಕ್ತಿ ಎಲ್ಲಿಂದ ಬರ್ತಾನೆ, ಯಾವಾಗ ಬರ್ತಾನೆ, ಹೇಗೆ ಬರ್ತಾನೆ ಎನ್ನುವಂತ ನಿರೀಕ್ಷೆಯಲ್ಲಿದ್ದೆ.
ಹಾ ಹಾ
ತಂದೆಯ ಕಂದ, ನಿನ್ನ ಮಾತನ್ನು ಕೇಳಿ ಮನಸ್ಸಿಗೆ ಸಂತೋಷವಾಯಿತು.
ಹಾ
ಈಗ ಹೇಳ್ತಾ ಇದ್ದೇನೆ, ನಿನ್ನ ಮನದ ಬಯಕೆ ಏನುಂಟೋ ಕೇಳಿಕೋ, ನಡೆಸಿಕೊಡುವವನಿದ್ದೇನೆ.
ಅರಿಕೆಯಂತಿದೆ ದೇವ.
ದೇವತೆ.
ಒಪ್ಪಿಗಣಗಳ ಜೊತೆಗೆ ಬರಬೇಕು, ಬರಬೇಕು, ಬರಬೇಕು ಜೀಯ. ದೇವಾ ತಂದೆ ಕಾಯಬೇಕೆನ್ನ ದೇವಾ.
ದೇವಾ,
ಏನು?
ಸಾರ್ಥಕವಾಯಿತು ನನ್ನ ಬದುಕು, ಸಾರ್ಥಕವಾಯಿತು ನನ್ನ ಜೀವನ, ಸಾರ್ಥಕವಾಯಿತು.
ಹ್ಮ್. ಹೌದಾ? ಹ್ಮ್.
ಕರುವಿನ ಅಂಬಾರವ ಕೀಳಿ ಹಸುವೊಂದು ಓಡೋಡಿ ಬರುವಂತೆ ನನ್ನ ಮುಂದೆ ಸಾಕ್ಷಾತ್ಕಾರಗೊಂಡು ಏನು ಬೇಕು ಮಗನೇ ನಿನಗೆ ಅಂತ ಕೇಳುತ್ತಾ ಇದ್ದೆ.
ಹ್ಮ್. ಹಾ. ಹ್ಮ್. ಹೌದು.
ಕೇಳುವುದು ಕೇಳಿದ್ದೆ ನಾನು.
ಏನೆಂದು?
ಬ್ರಹ್ಮಾನಂದ ಎನ್ನುವುದು ಈ ಪ್ರಪಂಚದಲ್ಲಿದೆ.
ಹಾ.
ಅದು ಏನು ಅಂತ ನನ್ನ ಅನುಭವಕ್ಕೆ ಈ ಕ್ಷಣದವರೆಗೆ ಬರಲಿಲ್ಲ.
ಈಗ ಹೌದು.
ಈಗ ಬಂತು. ಅದು ಏನು ಎತ್ತ, ಅದಕ್ಕೆಲ್ಲದಕ್ಕೂ ಉತ್ತರವನ್ನು ನಾನು ಕಂಡುಕೊಂಡೆ.
ಹೌದಾ?
ಅದು ಸಿಕ್ಕಿದ್ದು ಸಾಕು ತಂದೆ, ಸಾಕು.
ಹ್ಮ್.
ನಾನು ಇಲ್ಲಿಯವನಲ್ಲ, ಘಟ್ಟದ ಕೆಳಗಿನವನು.
ಮತ್ತೆ ಅಂದ್ರೆ?
ಬೊಮ್ಮರಬೆಟ್ಟು ಎಂಬ ಸ್ಥಳದಲ್ಲಿ ಬ್ರಹ್ಮಲಿಂಗೇಶ್ವರ ದೇವಸ್ಥಾನದ ಪೂಜಾ ಕೈಂಕರ್ಯವನ್ನು ಕೈಗೊಂಡವರು ಅಡಕತ್ತಾಯ ನಾನಾಗಿದ್ದರು.
ಹ್ಮ್. ಓಹೋ.
ಆ ನಾಡಿನ ಪದ್ಧತಿಯೊಂದಿತ್ತು.
ಹೇಗೂ?
ಪ್ರತಿದಿನವೂ ಮಧ್ಯಾಹ್ನದ ಪೂಜೆಯನ್ನು ಮಾಡಿ ಆ ತೀರ್ಥ ಪ್ರಸಾದವನ್ನು ಆ ನಾಡನ್ನಾಳುವ ಅರಸನಿಗೆ ನಾನು ಕೊಂಡು ಹೋಗಿ ಕೊಡಬೇಕು.
ಹ್ಮ್. ಹೌದಾ?
ಅರಸನು ಪರಮ ಭಕ್ತ.
ಸರಿ.
ನಾನು ತೀರ್ಥ ಪ್ರಸಾದ ಕೊಂಡು ಹೋಗುವಲ್ಲಿವರೆಗೆ ಆತ ಉಪವಾಸವಿರುತ್ತಿದ್ದ.
ಓಹೋ.
ಬ್ರಹ್ಮಲಿಂಗೇಶ್ವರನ ತೀರ್ಥ ಪ್ರಸಾದವನ್ನು ಸ್ವೀಕರಿಸಿಯೇ ಆಹಾರವನ್ನು ಭುಂಜಿಸುತ್ತಿದ್ದ.
ಹ್ಮ್.
ಒಂದು ದಿವಸ ಅನಿವಾರ್ಯವಾಗಿ ಸ್ವಲ್ಪ ತಡವಾಗಿ ಹೋಯಿತು.
ವಿಳಂಬವಾಯಿತೆ, ಪರಿಣಾಮ?
ಹೌದು, ಅರಸ ಕುಪಿತನಾದ, ಬಾಯಿಗೆ ಬಂದಂತೆ ನಿಂದಿಸಿದ.
ಆ ಹೌದಾ?
ಎಲ್ಲವನ್ನು ಸಹಿಸಿಕೊಂಡೆ.
ಹ್ಮ್.
ಕೊನೆಗೆ ನನ್ನ ಹೆಗಲ ಮೇಲೆ ಕೈ ಹಾಕಿ ನನ್ನ ಜನಿವಾರವನ್ನೇ ಕಡಿದೊಯ್ದ.
ಹ್ಮ್. ಹ್ಮ್. ಜನಿವಾರವನ್ನು ಹರಿದಿಕ್ಕಿದ್ದಾರೆ, ಅರಸ ತಪ್ಪಿದರೆ, ಬ್ರಹ್ಮದ್ವೇಷ ಕಟ್ಟಿಕೊಂಡರೆ ಅಡುಗೇನು ತೀರ್ಮಾನ ಕೈಗೊಂಡಿರಿ?
ಹೌದು ದೇವ, ನನಗೆ ಸಿಟ್ಟು ತಡೆಯಲಿಕ್ಕಾಗಲಿಲ್ಲ.
ಆ.
ತೆರಳಿದ ಸರ್ಪನಂತೆ ನಾನಾಗಿದ್ದೆ.
ಓಹೋ.
ನಾನು ಪ್ರತಿಜ್ಞೆಯನ್ನು ಮಾಡಿದ್ದೆ.
ಏನೆಂದು?
ಯಾವ ಸ್ಥಳದಲ್ಲಿ ನನ್ನ ಜನಿವಾರವನ್ನು ಕಡಿದೊಗೆದೆಯ, ಯಾವ ಸ್ಥಳ ಸ್ಥಳದಲ್ಲಿ ನನ್ನ ಕಣ್ಣೀರು ಬಿತ್ತು, ಅದೇ ಬೊಮ್ಮರಬೆಟ್ಟಿನಲ್ಲಿ ಭವ್ಯವಾದಂತಹ ಒಂದು ದೇವಸ್ಥಾನವನ್ನು ಕಟ್ಟಿಸುತ್ತೇನೆ ಎಂಬುದಾಗಿ ಪ್ರತಿಜ್ಞಾಬದ್ಧ.
ಹ್ಮ್. ಹ್ಮ್. ಆ.
ಹೌದಾ?
ಅವನ ಆಜ್ಞೆಯಂತೆ ಆ ಊರನ್ನು ಬಿಟ್ಟು ಇಲ್ಲಿವರೆಗೆ ಬಂದಿದ್ದೇನೆ.
ಹ್ಮ್.
ನನ್ನ ಆಸೆ ಮತ್ತೇನು ಅಲ್ಲ.
ಏನಾಗಬೇಕು?
ನೀನು ನಿನ್ನ ಸಕಲ ಗಣಗಳೊಂದಿಗೆ ನನ್ನ ಜೊತೆಯಾಗಿ ಬಂದು ಆ ಬೊಮ್ಮರ ಬೆಟ್ಟಿನಲ್ಲಿ ನೆಲೆ ನಿಂತು ಅಲ್ಲಿಯ ಭಕ್ತರನ್ನು ಉದ್ಧರಿಸಬೇಕು ಅಂತ ನನ್ನ ಆಸೆ ದೇವಾ.
ಹ್ಮ್. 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 ಸಂಕಲ್ಪವನ್ನು ಮಾಡಿ ಇಲ್ಲಿವರೆಗೆ ಬಂದೆಯಾ?
ಹಾ.
ನಿನ್ನ ಮಾತನ್ನು ಕೇಳಿ ಮನಸ್ಸಿಗೆ ಸಮಾಧಾನವಾಯಿತು. ಆದರೆ ಒಂದು ವಿಚಾರ, ನನ್ನೊಂದಿಗೆ ಸಾವಿರಾರು ಮಂದಿ ಗಣಗಳಿದ್ದಾರೆ.
ಹಾ.
ಅವರಿಗೆ ಬೇಕಾದ ವ್ಯವಸ್ಥೆ ಮಾಡಿಕೊಡುವುದಕ್ಕೆ ನಿನಗೆ ಸಾಧ್ಯ ಉಂಟೇ?
ನಿನ್ನ ಅನುಗ್ರಹ ಇದ್ರೆ ಎಷ್ಟು ಸಹಸ್ರ ಸಂಖ್ಯೆಯಲ್ಲಿ ಗಣಗಳು ಬಂದರೂ ಸಹ ಎಲ್ಲಾ ಗಣಗಳಿಗೂ ಆ ಕ್ಷೇತ್ರದಲ್ಲಿ ವ್ಯವಸ್ಥೆಯನ್ನು ನಾನು ಮಾಡಬಲ್ಲೆ.
ಹ್ಮ್. ಹ್ಮ್. ಮೆಚ್ಚಿದೆ. ಆದರೆ ನಾನು ಇಷ್ಟರವರೆಗೆ ನೆಲೆಯಾಗಿದ್ದಂತ ಈ ಕ್ಷೇತ್ರವನ್ನು ಯಾವತ್ತೂ ಮರೆಯಬಾರದು ತಾನೆ.
ಹಾ.
ಈ ನಾಡಿನ ಜನತೆ ಬಾಳೆಯ ಬೆಳೆಯಲ್ಲಿ ಹೊನ್ನಿನ ಫಲವನ್ನು ಕಾಣುತ್ತಾ ಸಂತೋಷ ಪಡ್ತಾ ಇದ್ರು.
ಹಾ.
ಹಾಗಾಗಿ ಈ ಕ್ಷೇತ್ರಕ್ಕೆ ಇನ್ನು ಮುಂದೆ ಬಾಳೆಹೊನ್ನೂರು ಎನ್ನುತ್ತ ಹೆಸರು ಪ್ರತೀತಿಯಾಗಲಿ. ಅಷ್ಟೇ ಅಲ್ಲ, ನಿನ್ನನ್ನು ಕಂಡ ಕ್ಷಣದಲ್ಲಿ ಕೋಪದಿಂದಲೇ ಪ್ರತ್ಯಕ್ಷನಾದವ ನಾನು. ಹಾಗಾಗಿ ಈ ಕ್ಷೇತ್ರಕ್ಕೆ ಇನ್ನು ಮುಂದೆ ಕೊಪ್ಪ ಎನ್ನುತ್ತ ಹೆಸರು ಪ್ರತೀತಿಯಾಗಲಿ. ನಿನ್ನನ್ನು ಬೆಂಬಲಿಸಿ ನಾನು ಬರ್ತೇನೆ. ನನ್ನನ್ನು ಅನುಸರಿಸಿ ಸಾವಿರಾರು ಮಂದಿ ಗಣಗಳು ಗಣಗಳು ಬರ್ತಾರೆ. ಬರುವಂತಹ ರಭಸಕ್ಕೆ ಗಡ್ಡೆ ಸದ್ದು ಕೇಳ್ತದೆ, ಶಂಕ ನಿನಾದ ಕೇಳ್ತದೆ. ಇದು ಎಲ್ಲಿಂದ ಬಂತು, ಹೇಗೆ ಬಂತು ಎಂಬುದಾಗಿ ತಪ್ಪಿಯೂ ಹಿಂದೆ ತಿರುಗಿ ನೋಡಬೇಡ. ಒಂದು ವೇಳೆ ಹಿಂದೆ ತಿರುಗಿ ನೋಡಿದೆ ಎಂದಾದ್ರೆ ವೀರಭದ್ರ ಸ್ವಾಮಿ ಅಲ್ಲಿಗೆ.